ನೆಹರು ನಗರದಾಗ ಅಲ್ಲಿ ಪಕ್ಕ ಮತ್ತ ಸುಳ್ಳು ದುಡ್ದಲ್ಲ ಅವರು. ಹತ್ತು ಗ್ರಾಮ ಅಂದ್ರೆ ಹತ್ತು ಗ್ರಾಮ ಇರ್ತೈತಿ. ತಿಂಡಿದ್ರ ಹಿಡಿಬೇಕ, ಇಲ್ಲಿಲ್ಲ ಮುಕ್ಕಳಿ ಮುಚ್ಕೊಂಡು ಕುಂಡ್ರಬೇಕು ನೋಡ. ಆ ಆ ಆ ಆ ಕೇಳ ಏನಂತ ಅಂದ್ರೆ ನಮ್ಮ ಪರಮೇಶಿ, ನೀವು ಹಿಂದ್ ಸರಿ ಹಿಂದ್ ಸರಿ ಕಾಣ್ಬೇಕ ಅವ್ನ್ ಪಾಣಿ ಡಾಲ ಕೊಡ್ಸೋಣ ಪಾಳ್ಯದಾಗ. ಪುಣ್ಯ ದ್ರಷ್ಟ ಕಾನೋ ಅಪ್ಪ, ಪುಣ್ಯದವ್ ಮಾತ್ರ ಅಕ್ಕ ನೋಡ ಪುಣ್ಯಪ್ಪ. ಯಾಕಂದ್ರ ಪುಣ್ಯದ್ರ ಮತ್ತ ಅಪ್ಪ ಆಗೋದ, ತುಲ್ಲಿದ್ರ ಅವ್ವ ಅಕ್ಕಳ. ಹೌದಲ್ಲ? ಇದಕ್ಕೆ ಏನ್ ಗೊತ್ತೈತಿ? ಅದಕ್ಕ ಇದು ತುಲ್ಲ ಇರ್ಬೇಕಿದ ನನ್ನ ಲೆಕ್ಕಕ್ಕ. ಇದು ಟೋಲ್ನಾಕ ಅಣ್ಣ ನೀವು ಆಗಲ್ಲ, ಅದೇ ಇರ್ಬೇಕಿದ. ಅಚ್ಚ ಕಡೆ ಅವ ಏನಂತಾನ ನಿನಗೆ ಹೇಳ್ತಾನ ಕೇಳಿಲ್ಲ, ನೀ ಅಂದ ಬಣ್ಣದ ಮಾತಿಗೆ ಮಳ್ಳಾಗಕ ನಿಂದ ಅತ್ತಾಗಿನ ಜನ ಇಲ್ಲಿ ಇಲ್ಲಿ ಪಕ್ಕ ಗಂಡು ಮುಟ್ಟಿನ ಧಾರವಾಡ ಜಿಲ್ಲಾ ಜನ ಇದೆ. ಇಲ್ಲಿ ನಿನಗ್ ಮಳ್ಳಾಗಾರ ಯಾರು ಇಲ್ಲ. ಅವೇನಂತಾನ ಅವ ಸಣ್ಣ ಕರೆ ಮಾಂತ್ಯ ಅಂದ್ರೆ ಏನಾತಂತ ನನಗೆ ಏ ಮಾರ್ಯ ಅಂತ. ಅವೇನಂತಾನ, ನನ್ನ ಮುಂಜಾನೆ ರೊಕ್ಕ ಬಂದ್ರೆ ಸಾಕ್ರಿ, ಚಪ್ಪಲ್ ಯಾರು ಹೊಡ್ರಿ, ನನ್ನ ಮುಂಜಾನೆ ರೊಕ್ಕ ಬೇಕು ನನಗಟ್ಟ. ಮಾರ್ಯ ಅನ್ನ ಬೆಕ್ಕಾದನ್ನ ನನಗೇನೋ ದುಡ್ಡು ಬೇಕ. ಆ ಲೆಕ್ಕ ನಾವು ಮಾನ ಬಿಟ್ಟು ಬದುಕಾರಲ್ಲ. ಅವ್ ಸಣ್ಣವಂದ್ರ ಸಣ್ಣವಾಗೆ ನಡ್ಕೋಬೇಕ. ಹಾಡು ಹಾಡೋದು ಬೇರೆ, ಮರ್ಯಾದೆ ಕೊಡೋದನ್ನ ಕೊಡ್ಬೇಕ. ನೀ ಎಲ್ಲಾರ ಬೇಕಾದ ಅಲ್ಲಿಗೆ ತಾಲಿ ಕೇಳವನ, ನಾವ್ ಹೆಂಗದೇವನು ದಾವ್ ಗೊತ್ತೈತಿ. ನೀ ಭಾಳ ಅಂದ್ರೆ ಎರಡು ಬಜೆ ಮಾಡಿ ನಮ್ ದುಡಿ ಅಂತಾರೆ. ಏನಂತ ನಾವು ವೈಯಕ್ತಿಕ ಮಾತಾಡತ್ತ ಅಚ್ಚಿ ಕಡೆ ಅವ. ಏನದು ಮಾತಿದ್ದರ ಹೆಂಡತಿ ಅವ್ವ ಅಕ್ಕ ಯಾಕ ಏನ್ ಎಲ್ಲಾನು ಬೀಜಾಗ ನಿಲ್ಸೇ ಬಂದಿನ? ಏ ಅಲ್ಲ, ಇತ್ತ ಕೇಳ, ನಾವು ಅನ್ನೋದ್ರ ಹಂಗ್ರ ಒಂದಂಗ ಅಲ್ಲ ಅಲ್ಲ, ಕೇಳ ಅತ್ತಾಗ ನಾವು ನಿನ್ನ ಹೆಂಡತಿ. ನಿನಗ ನೀನ್ ಹಿಮ್ಯಾಳ ಅನ್ಬೇಕ, ನನಗ ದೈವಾನ್ ಅಂತೈತಿ. ನೂರ ಇಪ್ಪತ್ತು ರೂಪಾಯಿ ಒಂದ ರೆಡ್ ಬುಲ್ ಇವ ಮಾರೇ ಬಿಟ್ಟ ಅನ್ಸತ್ರಿ ಕಾಸು ಇವ್ರ ಉಣ್ಣ, ಇವ ರೊಕ್ಕನ್ನ, ಇವನ ಹೆಂಡತಿ, ಇವರ ತಂಗಿ, ಇವರ ಕಾಂದ ಅಂದ್ರ ಇವಾಗ ಅದ್ರ ಮ್ಯಾಲ ಅಭಿಮಾನನೇ ಇಲ್ಲ. ಹೆಂಡತಿ ಅಂದ್ರೆ ಏನ, ಅಕ್ಕ ಅಂದ್ರೆ ಏನ, ರೊಕ್ಕ ರೊಕ್ಕ ಮುಖ್ಯ. ಹಡಾರ್ ಹಡ್ರಿ ರೊಕ್ಕ ಕೊಡ್ರಿ. ಹಿಂಗ ವೇಟ್ ಬರ್ಬೇಕು ಮಾತ. ಇವ್ ಎತ್ತಾಗ ನಾವ್ ಹಾಡ್ತಾನೆ, ಹೇ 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 ಮಾಡ್ದಂಗ ಮಾಡ್ತೈತಿ. ಎಲ್ಲಿ ಹಾಡ್ನಾಗ ಗಂಧಾನ ಇಲ್ಲ. ಈಗ ನೀನು ಆ ಚಾಲ್ ಹಾಡಿದಿ, ಬಾಳ ದಿನ ಆತನ ಕುದುರೆ ಪದ ಹಾಡೋಲ್ಲ. ದೈವ ಅದನ್ನ ಕೇಳಾಗ್ತತಿ, ಕೇಳಿ ಹೇಳ್ತಾನೆ. ಅಪ್ಪ ನನಗ ಒಳ್ಳೆ ಕಡೆ ಏನ್ ಹೇಳ್ತಾನ ಅಚ್ಚ ಕಡೆ ಅವ, ಈಶ್ವರ ನೀವು ನಿಟ್ಟ ಸುಮ್ಮನೆ ಹೋಗ್ಬಿಡ, ಅಲ್ಲಿ ಕುಂತ ಕಣ್ಣು ಚೂಟೆ ಚೂಟಾತೀನಿ ಅವ ನನ್ಗೆ ಗೊತ್ತೈತಿ. ಇವ ಅಲ್ಲಿ ಕುಂತ ಇವ ಕಣ್ಣು ಚೂಡ್ತಾನೆ, ಆದ್ರೆ ಇವ್ ಬಿಡವಲ್ಲ. ಸ್ಪರ್ಧಾ ಸ್ಪರ್ಧಾನ ಯಾವ ಇದ್ರೇನ ಇವತ್ತು ನಾವು ಕೂಡಿ ಕುಂತಿರ್ಬೇಕ, ಇಬ್ಬರು ಕೂಡಿ ಕುಂತಿರ್ಬೇಕ. ವೈಯಕ್ತಿಕ ವಜನಿ ಬಂದ್ರ ಇವನು ತಿಂಡಿ ನಾ ಕೇಳವ, ನನ್ನ ತಿಂಡಿ ಇವ್ ಕೇಳವ. ಇದು ಬದನಾ ನಿಯಮ. ಇವತ್ತು ಹುಲಿ ಕಟ್ಟೆ ಹಾಕಾರ ಇಲ್ಲಿ ಮುಗೀತ ಒಂದು ನಂದು, ಮತ್ ಮುಂದಿನ ಭಜನೆ ವೈರಿಗಳ ನಾವು. ಆದ್ರ ನಿನ್ನಂಗಲ್ಲ. ಹಾ ಕೇಳ, ಚಾಲ್ ನೀನು ಹಾಡಿದಿ, ಇಲ್ಲಿ ಇವನ್ ಹಾಡ ಹಾಡಿದ ನಾವು. ನೀವು ಭಾಳ ಬತ್ತಲ್ಲಿ ಕೇಳಿರ್ಬೇಕು. ಏನ್ ಹಾಡಿನಲ್ಲ ಈ ಮಾಸ್ತರ್ ನೋಡಿ ನಾವು ತಿರುವಿ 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 ತಿರುವ್ಯಾಡಿ ಅಂತ ಮಾಡ್ತಿದ್ದ. ಅದನ್ನ ಇವ್ ಹಾಡಿದ ಅಂದ್ರೆ ಸಾಹಿತ್ಯ ಆಗಿಲ್ಲ ಅಂತ. ಏನ್ ದಶರಥನರ ಬಾಟ ಅಲೇ ಯಜ್ಞ ತಯಾರು ಮಾಡಿ ಬಿಟ್ಟ ಯವನಾಶ್ವರನಿಂದ ಕೋದರಿನ ತರಿಸಿ ಬಿಟ್ಟ. ಪರಮೇಶ ಇವನ ಹೆಂಡತಿ ಹೋಗಿ ಕುದುರೆ ಮಗ್ಗಲದಾಗ ಮಲಗಿಸ್ಬಿಟ್ಟ.
ಇವನ ಹೆಂಡತಿ ಕೂಟ ಸತ್ತ ಕುದರಿ ಚೆಲ್ಲಾಟ. ಇವನ ಹೆಂಡತಿ ಕೂಟ ಸತ್ತ ಕುದರಿ ಚೆಲ್ಲಾಟ. ಇವನ ಹೆಂಡತಿ ಕೂಟ ಕುಟ್ಟ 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 ಕುಟ್ಟ. ಸತ್ತ ಕುದರಿ ಚೆಲ್ಲಾಟ. ಇವನ ಹೆಂಡತಿ ಕೂಟ ಸತ್ತ ಕುದರಿ ಚೆಲ್ಲಾಟ. ಬಾಯಿ ಹತ್ತಾಗೈತನ ಕಪ್ಪನ ಒಳಗ್ ಹೋಗಲ್ಲ. ಏನಾತ ದಶರಥ ರಾಜ ಏನ್ ಮಾಡಿದ? ಮೂರು ಮಂದಿ ಮದುವೆ ಆಗಿ ಬಿಟ್ಟ, ಮಕ್ಕಳಿಲ್ಲಂತ ಮನೆಯಾಗ ಸಂಕಟ ಪಟ್ಟ. ಮೂರು ಮಂದಿ ಮದ್ವೆ ಆಗಿ ಬಿಟ್ಟ, ಏ ಮಕ್ಕಳಿಲ್ಲಂತ ಮನೆಯಾಗ ಸಂಕಟ ಪಟ್ಟ. ಸರಿಪ ಹಳೆ ಹಳೆ ನಿಮಗ ಮಾನ ಮರ್ಯಾದೆ ಐತೇನ್ರೋ ಹೇಟ? ಯಾರ ಮಾಡ್ಲಿ ನನಗ್ ಮನ್ಯಾಗ ಮಕ್ಕಳಾಗ್ಲಿ, ಪಕ್ಕ ಗಂಡಸಾಗಿ ಮ್ಯಾಟ್ ಹುಟ್ಟಿಸ್ಬೇಕ. ಸತ್ತ ಕುದುರೆ ಕೂಟ ಇವನ ಹೆಂಡತಿ ಚಲಾಟ. ಸತ್ತ ಕುದುರೆ ಕೂಟ ಇವನ ಹೆಂಡತಿ ಚಲಾಟ. ಸತ್ತ ಕುದುರೆ ಕೈಯಾಗ ಹೆಂಡತಿ ಕೊಡು ಬದ್ಲಿ ಆ ಸ್ಥಾನದಾಗ ಏನ್ ಎಷ್ಟು ಮಂದಿ ರಗಡ ಮಂದಿ ನಾ ಮಾಡ್ತಾನೆ ನೀ ಮಾಡ್ತಾನೆ ಅನ್ನಾರ ಇರ್ತಾರ. ಅವ್ರ ಕೈಯಾಗ ಕೊಟ್ಟಿದ್ರ ಅವ್ರಿಗೆ ಹಿತ, ಆಕಿಗೆ ಹಿತ. ಆರಾಮ್ ಮಕ್ಳು ಒಂಬತ್ತು ತಿಂಗಳ ಗರ್ಭಿಣಿಯ ಮನ್ಯಾಗ ಹಿಡಿತಿದ್ಲ. ಯಾರಿಗಾರ ಹುಟ್ರು ನನ್ನ ಮಕ್ಳು ಅಂತ ಎತ್ತಿ ಆಡ್ಸೋದ್ ಬಿಡ್ತಾಳ. ಕುದುರೆ ಕಡೆ ಹೆಂಡತಿ ಮಲಗಿಸಿದ್ರ ಕುದುರೆ ಹೊಡತ ಅಂತ ಅದ್ರ ಅವನು. ಅದು ಸತ್ತ ಕುದುರೆ ಅದು ಮತ್ತ ತಾನೇ ಇಟ್ಕೊಂಡ್ ಮಾಡ್ಕೋಬೇಕಕ್ಕೆ. ಹಿಂಗ ಬರ್ತಾರ ನನ್ನ ಬುಕ್ನ್ಯಾಗ. ತಿಂಡಿ ಐತಿ ನಿಂಗ್ ತೋರ್ಸೋದು. ಮತ್ತ ಏನ್ ಮಾಡಿದ್ರ ಆಮ್ಯಾಲ? ಋತ್ವಿಜರನ್ನ ಕರೆಸಿ ಬಿಟ್ಟ, ರೇಷ್ಮೆಯ ಶಾಲ ಹೊತ್ತಿ ಬಿಟ್ಟ. ಹೇ ಋತ್ವಿಜರನ್ನ ಕರೆಸಿ ಬಿಟ್ಟ, ರೇಷ್ಮೆಯ ಶಾಲ ಹೊತ್ತಿಸ್ಬಿಟ್ಟ.
ಇವ ನಿಂತಾವ ಕೇಳಿ ಮೂರು ಬಿಟ್ಟ ಸತ್ತ ಕುದುರೆ ಕೋಟ, ಇವನ ಹೆಂಡತಿ ಚಲ್ಲಾಟ. ಸತ್ತ ಕುದುರೆ ಕೋಟ, ಸತ್ತ ಕುದುರೆ ಚಲ್ಲಾಟ. ಕನ್ನಡ ಕಲಗಟ್ಟಿಗೆ ಗಂಡ ಮೆಟ್ಟ, ಬಸವನ ಕೊಪ್ಪದ ಪದ ಬಾಳ.